Belagavi ಯ bims ಆಡಳಿತ ಮಂಡಳಿಯ ಎಡವಟ್ಟು ಒಂದೆರಡಲ್ಲ, ಹಲವು ಬಾರಿ ಇಂತಹ ಆಪಾದನೆಗಳು ಕೇಳಿ ಬಂದಿವೆ. ಈಗ ಆಸ್ಪತ್ರೆಯಲ್ಲಿ ನಕಲಿ ವೈದ್ಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಓಡಾಟದಿಂದ ಭಾರಿ ಲೋಪದ ಆರೋಪ ಕೂಡ ಕೇಳಿ ಬರ್ತಾ ಇದೆ. ನಾನು ಪಿ ಜಿ ಸ್ಟೂಡೆಂಟ್ ಅಂತ ಸಿಕ್ಕ ಸಿಕ್ಕವರಿಗೆ ಹೇಳ್ಕೊಂಡು ಟ್ರೀಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಎರಡ್ ಮೂರು ತಿಂಗಳ ಕಾಲ ನರ್ಸಿಂಗ್ ವಿದ್ಯಾರ್ಥಿನಿ ಅಂತ ರೋಗಿಗಳಿಗೆ ನಕಲಿ ವಿದ್ಯಾರ್ಥಿನಿ ಸನಾ ಶೇಖ್ ಚಿಕಿತ್ಸೆ ಕೂಡ ನೀಡಿರೋ ಗಂಭೀರ ಆರೋಪ ಕೇಳಿ ಬಂದಿದೆ. ಸರ್ಜಿಕಲ್ ವಾರ್ಡ್, ಒಪಿಡಿ ಸೇರಿ ಆಸ್ಪತ್ರೆಯ ಎಲ್ಲಾ ವಿಭಾಗದಲ್ಲೂ ಓಡಾಡಿ ರೋಗಿಗಳಿಗೆ ಚಿಕಿತ್ಸೆಯನ್ನ ನೀಡಿದ್ದಾರೆ. ಬಿಮ್ಸ್ನಲ್ಲಿ ಕಳೆದ ಮೂರು ತಿಂಗಳಿಂದ ಪ್ರಾಕ್ಟೀಸ್ ಮಾಡಿದ್ರು, ಯಾರಿಗೂ ಕೂಡ ತಿಳಿದಿರಲಿಲ್ಲ. ಕಾರವಾರ ಮೂಲದ ಸನಾ ಶೇಖ್ ಸದ್ಯ Belagavi ಯ ಕುಮಾರಸ್ವಾಮಿ ಲೇಔಟ್ನಲ್ಲಿ ವಾಸವಿದ್ದಾರೆ. ವೈದ್ಯಕೀಯ ವಿದ್ಯಾರ್ಥಿನಿ ವೇಷ ಧರಿಸಿ ಸನಾ ಓಡಾಟ ವೇಳೆ ಸೆಕ್ಯೂರಿಟಿ ಗಾರ್ಡ್ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದು, ಈ ಬಗ್ಗೆ ಪ್ರತಿಕ್ರಿಯೆಗೆ bims ನಿರ್ದೇಶಕ ಅಶೋಕ್ ಶೆಟ್ಟಿ ಕೂಡ ನಿರಾಕರಿಸಿದ್ದಾರೆ. ಈ ರೀತಿ ನಕಲಿ ವೈದ್ಯ ವಿದ್ಯಾರ್ಥಿನಿಯ ಓಡಾಟ ಈ ಒಂದು bims ಆಸ್ಪತ್ರೆಯಲ್ಲಿ ಕಂಡು ಬಂದಿರುವಂಥದ್ದು. Belagavi ಯ ಈ bims ಆಡಳಿತ ಮಂಡಳಿಯ ಎಡವಟ್ಟು ಒಂದೆರಡಲ್ಲ, ಈ ರೀತಿ ಹಲವು ಬಾರಿ ಕೂಡ ನಡೆದಿದೆ. ಈಗ ಆಸ್ಪತ್ರೆಯಲ್ಲಿ ನಕಲಿ ವೈದ್ಯ ವಿದ್ಯಾರ್ಥಿನಿ ಓಡಾಟದಿಂದ ಭಾರಿ ಆ ಲೋಪದ ಆರೋಪ ಕೇಳಿ ಬಂದಿರುವಂಥದ್ದು. ಎರಡು ಮೂರು ತಿಂಗಳ ಕಾಲ ಈ ರೀತಿ ಓಡಾಟವನ್ನು ನಡೆಸಿದ್ರು ಕೂಡ ಯಾರೂ ಕೂಡ ಇತ್ತ ಕಡೆ ಗಮನ ಹರಿಸಿಲ್ಲ ಅನ್ನೋದು ವಿಪರ್ಯಾಸ. ನಾನು ಪಿ ಜಿ ಸ್ಟೂಡೆಂಟ್ ಅಂತ ಸಿಕ್ಕ ಸಿಕ್ಕವರಿಗೆ ಹೇಳ್ಕೊಂಡು ಟ್ರೀಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.